ನಾಗ ಅಮೋಘನ್ ಹತ್ರ ಬಂದು, ಮಿಸ್ಟರ್ ಅಮೋಘ್, ನೀವು ಒಂದ್ಸಲ ನನ್ನನ್ನು ಕ್ಷಮಿಸಿದೀನಿ ಅಂತ ಹೇಳಿ ಪ್ಲೀಸ್ ಅಂತ ಕೇಳ್ಕೊಂಡ. ಅದಕ್ಕೆ ಅಮೋಘ್ ಏನಾದರೂ ಮಾಡ್ಕೊ ಅಂತ ಹೇಳಿ ಅಲ್ಲಿಂದ ಹೊರಟೋದ. ಅವನು ಅಲ್ಲಿಂದ ದೂರ ಹೋಗಿದ್ದೆ ಪ್ರೀತಮ್ ಹತ್ರ ಬಂದ ನಾಗ, ಇನ್ನೊಂದು ಸಲ ಏನಾದರೂ ನೀನು ನನ್ನನ್ನು ಇಂಥದಕ್ಕೆ ಎಳಿಬೇಕು ಅಂತ ವಾರ್ನ್ ಮಾಡಿ ಹೊರಟೋದ. ಪ್ರೀತಮ್ಗೆ ಏನಾಗ್ತಾ ಇದೆ ಅಂತಾನೆ ಅರ್ಥ ಆಗ್ದೆ ಸ್ಟನ್ ಆಗಿ ನೋಡ್ತಾ ಇದ್ದ. ಅಮೋಘ್ ನಾಗ ಇಬ್ರು ಅಲ್ಲಿಂದ ಹೋದ್ಮೇಲೆ ರುಕ್ಮಿಣಿ ದೇವಿ ನಿಧಾನವಾಗಿ ಹೊರಗೆ ಬಂದು ಪ್ರೀತಮ್ ಹತ್ರ ಹೋದ್ರು. ಅವರು ಕನ್ಸರ್ನಿಂದ, ಪ್ರೀತು ಹೇಗಿದೆಯೋ ಅಂತ ಕೇಳಿದ್ರು. ಅಷ್ಟರಲ್ಲಿ ಅಲ್ಲಿಗೆ ಓಡ್ ಬಂದ ಒಬ್ಬ ಹುಡುಗ, ಅಜ್ಜಿ ಅಜ್ಜಿ ಹೊರಗಡೆ ಮಿಸ್ಟರ್ ದೇಸಾಯಿ ಬಂದಿದ್ದಾರೆ ಅಂತ ಹೇಳ್ದ. ಗ್ರೀನ್ಲ್ಯಾಂಡ್ ಅಂತ ದೊಡ್ಡ ಹೋಟೆಲಿನ ಓನರ್ ಇಲ್ಲಿಗೆ ಬಂದಿರೋದ್ ಕೇಳಿ ಎಲ್ರಿಗೂ ಆಶ್ಚರ್ಯ ಆಯ್ತು. ಎಲ್ರಿಗೂ ಇವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ ಅಂತಾನೆ ಅರ್ಥ ಆಗ್ಲಿಲ್ಲ. ಅಷ್ಟರಲ್ಲಿ ಒಳಗ್ ಬಂದ ದೇಸಾಯಿ, ರುಕ್ಮಿಣಿ ದೇವಿ ಅವರೇ, ಅಮೋಘ್ ಎಲ್ಲಿ ಕಾಣ್ತಾ ಇಲ್ಲ ಅಂತ ಸುತ್ತಲೂ ನೋಡ್ತಾ ಕೇಳ್ದ. ಅದಕ್ಕೆ ರುಕ್ಮಿಣಿ ದೇವಿ ಎಂಬಾರಸ್ ಆಗಿ, ಅವನು ಈಗ ತಾನೇ ಇಲ್ಲಿಂದ ಹೊರಟೋದ ಅಂತ ಹೇಳಿದ್ರು. ಅದಕ್ಕೆ ದೇಸಾಯಿ, ಓ ಹಾಗಿದ್ರೆ ನಾನು ಹೊರಡ್ತೀನಿ, ಇವತ್ತು ನಿಮ್ ಬರ್ತ್ಡೇ ಇದೆ ಅಂತ ಗೊತ್ತು, ಸೊ ಈ ಗಿಫ್ಟ್ ತಗೊಳ್ಳಿ ಅಂತ ಹೇಳ್ದ. ಬರ್ತ್ಡೇ ಪಾರ್ಟಿ ಮುಗಿಸಿ ಆಗಷ್ಟೇ ಚಕ್ರವರ್ತಿ ಫ್ಯಾಮಿಲಿ ಮೆಂಬರ್ಸ್ ಮನೆಗೆ ರೀಚ್ ಆಗಿದ್ರು. ಲಿವಿಂಗ್ ರೂಮ್ನಲ್ಲಿ ಕೂತು ಪಾರ್ಟಿ ಬಗ್ಗೆನೇ ಮಾತಾಡ್ತಾ ಇದ್ರು. ಅಷ್ಟರಲ್ಲಿ ಪ್ರೀತಮ್, ಈಗಲೇ ನಾನು ಹಾಸ್ಪಿಟಲ್ ಹೋಗ್ಬೇಕು, ನನಗೆ ನೋವು ತಡ್ಕೊಳಕ್ಕಾಗ್ತಾ ಇಲ್ಲ ಅಂತ ತನಗೆ ಆದ ಗಾಯನ ಮುಟ್ಕೊಳ್ತಾ ಹೇಳ್ದ. ಅದನ್ನ ಕೇಳಿದ ರುಕ್ಮಿಣಿ ದೇವಿ, ಪ್ರೀತು ತುಂಬಾ ನೋವಾಗ್ತಾ ಇದೆಯೇನೋ ಅಂತ ಪ್ರಶ್ನೆ ಮಾಡ್ತಿದ್ದಂಗೆ ಆ ಕಡೆಯಿಂದ ರುಕ್ಮಿಣಿ ದೇವಿ ಅವ್ರ ಮೊಮ್ಮಗ ರಾಕೇಶ್ ಡೋರ್ ಹತ್ರ ನಿಂತು, ಅಜ್ಜಿ, ಫ್ಯಾಷನ್ ಹಬ್ ಓನರ್ ನತಾಶಾ ಅವರು ನಿಮ್ಮನ್ನ ಮೀಟ್ ಮಾಡ್ಬೇಕಂತ ಬಂದಿದ್ದಾರೆ ಅಂದ. ರಾಕೇಶ್ ಹೇಳಿದ ಮಾತು ಕೇಳಿ ಅಲ್ಲಿ ನಿಂತಿದ್ದ ಎಲ್ರಿಗೂ ಆಶ್ಚರ್ಯ ಆಯ್ತು. ರುಕ್ಮಿಣಿ ದೇವಿ ಇಲ್ಲಿವರೆಗೂ ಒಂದು ಸರಿನೂ ನತಾಶಾನ ಮೀಟ್ ಮಾಡಿರ್ಲಿಲ್ಲ. ಮೀಟ್ ಮಾಡೋ ಚಾನ್ಸ್ ಕೂಡ ಇಬ್ಬರಿಗೂ ಸಿಕ್ಕಿರ್ಲಿಲ್ಲ. ನತಾಶಾನೇ ರುಕ್ಮಿಣಿ ದೇವಿನ ಹುಡ್ಕೊಂಬಂದಿರೋದು ಅಂದ್ರೆ. ಅಷ್ಟರಲ್ಲಿ ನತಾಶಾ, ಹಲೋ ಮಿಸ್ ರುಕ್ಮಿಣಿ ದೇವಿ ಅಂತ ಹೇಳ್ತಾ ಒಳಗ್ ಬಂದ್ರು. ರುಕ್ಮಿಣಿ ದೇವಿ ಸ್ಮೈಲ್ ಮಾಡ್ತಾ, ಕಮ್ ಕಮ್, ನಾನು ನಿಮ್ ಬಗ್ಗೆ ತುಂಬಾ ಕೇಳಿದ್ದೀನಿ, ನಿಮ್ಮನ್ನ ಇಲ್ಲಿ ನೋಡ್ತಿರೋದು ತುಂಬಾ ಖುಷಿ ಆಗ್ತಿದೆ, ಕೂತ್ಕೊಳ್ಳಿ ಅಂದ್ರು. ಅಷ್ಟೊತ್ತಿಗೆ ರಾಕೇಶ್, ಫ್ಯಾಷನ್ ಹಬ್ ನಮ್ಮನೆವರೆಗೂ ಹುಡ್ಕೊಂಡ್ ಬಂದಿದೆ ಅಂದ್ರೆ ನಮ್ಮ ಚಕ್ರವರ್ತಿ ಗ್ರೂಪ್ಗೂ ಫ್ಯಾಷನ್ ಹಬ್ಗೂ ಒಳ್ಳೆ ಸಂಬಂಧನೇ ಇದೆ ಅಂತ ಅರ್ಥ ಆಯ್ತು. ಇಷ್ಟು ದೊಡ್ಡ ಕಂಪನಿ ನಮ್ಮನೆ ಬಾಗ್ಲಿಗೆ ಬಂದಿದೆ ಅಂದ್ರೆ ನಾವ್ ಎಷ್ಟೊಂದು ಫೇಮಸ್ ಆಗಿದೀವಿ ಅಂತ ನನಗೆ ಆಶ್ಚರ್ಯ ಆಗ್ತಿದೆ. ನನ್ಗಂತೂ ಇದೆಲ್ಲ ನಿಜವಾಗ್ಲೂ ನಂಬೋಕೆ ಆಗ್ತಾ ಇಲ್ಲ, ಅನ್ಬಿಲೀವಬಲ್ ಅಂತ ಎಕ್ಸೈಟೆಡ್ ಆಗಿ ಹೇಳ್ದ. ಮಿಸ್ ರುಕ್ಮಿಣಿ ದೇವಿ, ಅಮೋಘ್ ಇಲ್ಲಿದಾರಾ ಅಂತ ಕೇಳಿದ್ಲು. ಅಮೋಘ್ನ ಹೆಸರು ನತಾಶಾ ಬಾಯಲ್ಲಿ ಬರ್ತಿದ್ದಂಗೆ ಅಲ್ಲಿ ನಿಂತಿದ್ದ ಎಲ್ರಿಗೂ ಶಾಕ್ ಆಯ್ತು. I am sorry Natasha, ಸದ್ಯಕ್ಕೆ ಅಮೋಘ್ ಇಲ್ಲಿಲ್ಲ, ನಿಮಗ್ ಸಿಗೋದೂ ಇಲ್ಲ ಅಂತ ಸ್ಟ್ರಿಕ್ಟ್ ಆಗಿ ಹೇಳಿದ್ರು. ಓಹ್ ಛೇ, ಅಮೋಘ್ ಇಲ್ಲಿ ಸಿಗ್ಬೋದು ಅಂತ ಅನ್ಕೊಂಡ್ ಬಂದೆ, ಇಲ್ಲಿ ಸಿಗಲ್ಲ ಅಂತ ಆದ್ರೆ ನಾನು ನಿಮ್ಮ ಟೈಮ್ನ ವೇಸ್ಟ್ ಮಾಡಲ್ಲ, ನನಗೆ ಅರ್ಜೆಂಟ್ ಕೆಲಸ ಬೇರೆ ಇದೆ, ಒನ್ಸ್ ಅಗೇನ್ ಹ್ಯಾಪಿ ಬರ್ತ್ಡೇ ಅಂತ ಹೇಳಿ ಸ್ಮೈಲ್ ಮಾಡ್ತಾ ಅವಳು ತನ್ನ ಜೊತೆ ಬಂದಿದ್ದ ಸೆಕ್ರೆಟರಿಗೆ ಸನ್ನೆ ಮಾಡಿ ಅಲ್ಲಿಂದ ಹೊರಟ್ಲು.
ಅದನ್ನ ಅರ್ಥ ಮಾಡ್ಕೊಂಡ ಸೆಕ್ರೆಟರಿ ಒಂದು ಕವರ್ ಸುತ್ತಿದ ಗಿಫ್ಟ್ ಬಾಕ್ಸ್ ಅನ್ನ ಅಲ್ಲೇ ಪಕ್ಕದಲ್ಲಿದ್ದ ಟೇಬಲ್ ಮೇಲೆ ಇಟ್ಟು ನತಾಶಾನ್ ಫಾಲೋ ಮಾಡ್ದ. ನತಾಟು ಮನೆ ಕಡೆ ತಿರುಗ್ತಿದ್ದಂಗೆ ಹಿಂದೆ ತಿರುಗಿ ನೋಡ್ತಿದ್ದಂಗೆ ಲೀಲಾಗ ಆಶ್ಚರ್ಯ ಆಯ್ತು. ಲೀಲಾ, ನೀನ್ ಇಲ್ಲೇನ್ ಮಾಡ್ತಾ ಇದ್ಯಾ? ಮನೇಲೇನಾದ್ರೂ ಮರ್ತ್ ಬಿಟ್ಟು ಬಂದಿದ್ಯಾ ಅಂತ ಬಾಲ ಪ್ರಶ್ನೆ ಮಾಡ್ದ. ಬಟ್ ಲೀಲಾಗೆ ಅವನ ಮಾತಿಗೆ ರಿಪ್ಲೈ ಕೊಡ್ಬೇಕು ಅಂತ ಅನ್ಸ್ಲಿಲ್ಲ. ಕೈ ಬಿಡು ಬಾಲ, ಲೀಲಾ ನೇರವಾಗಂದ್ಲು. ಬಾಲ ಅವಳ ಮಾತನ್ನ ಕೇಳಲಿಲ್ಲ. ಮತ್ತೆ ತಾನು ಮಾತು ಮುಂದುವರಿಸ್ತಾ, ಬಾ ನಮ್ಮ ಮನೆಗೆ ಹೊರಡೋಣ, ಅಲ್ಲಿ ಅಜ್ಜಿ ನಮ್ಮ ಮದ್ವೆ ಅನೌನ್ಸ್ಮೆಂಟ್ ಇಟ್ಕೊಂಡಿದ್ದಾರೆ ಅಂದ. ನನಗೆ ಹೋಗಕ್ ಬಿಡು. ಲೀಲಾ ತನ್ನ ಕೈಗಳನ್ನ ಅವನಿಂದ ಬಿಡಿಸ್ಕೊಳಕ್ ನೋಡಿದ್ಲು. ಅಮೋಘನ್ ನೋಡಕ್ ಬಂದ್ಯಾ? ಬಾಲ ಡೀಪ್ ಬ್ರೆತ್ ತಗೊಂಡು ಮತ್ತೆ ಪ್ರಶ್ನೆ ಮಾಡ್ದ. ಬಟ್ ಲೀಲಾಗ್ ಮಾತ್ರ ಬಾಲಾನ್ ಯಾವ ಪ್ರಶ್ನೆಗಳಿಗೂ ಉತ್ತರ ಕೊಡೋ ಮನ್ಸಿರ್ಲಿಲ್ಲ. ಲೀಲಾ ಅಮೋಘನ್ ನೋಡಕ್ ಬಂದ್ಲು ಅಂತ ತಿಳಿದು ಬಾಲಂಗೆ ಕೋಪ ನೆತ್ತಿಗೇರ್ಬಿಡ್ತು. ಅವನ್ ಕಣ್ಣುಗಳು ಕೆಂಪಗಾದ್ವು. ನೋಡು, ನಮ್ಮಿಬ್ರಿಗೂ ಮದ್ವೆ ಮಾಡ್ಸಕ್ಕೆ ಅಜ್ಜಿ ಒಪ್ಕೊಂಡಿದ್ದಾರೆ, ಈಗ ನೀನು ನನ್ನ ಹೆಂಡತಿ ಆಗ್ತಿದ್ಯಾ, ಇನ್ ಮುಂದೆ ಅಮೋಘ್ ನಿನ್ ಲೈಫಿಂದ ದೂರ ಇರ್ತಾನೆ ಅಂತ ಕನ್ವಿನ್ಸ್ ಮಾಡಕ್ಕೆ ನೋಡ್ದ. ಬಟ್ ಲೀಲಾಗೆ ಅವನ ಮಾತು ಹಿಡಿಸ್ಲಿಲ್ಲ. ಬಾಲಾನಿಂದ ಹೇಗ್ ತಪ್ಪಿಸ್ಕೊಳ್ಳೋದು ಅಂತ ಲೀಲಾ ತನ್ನ ಕೈಗಳನ್ನ ಬಿಡಿಸ್ಕೊಳ್ಳೋಕೆ ಹೆಣಗಾಡ್ತಾ ಇದ್ಲು. ನಾನ್ ಬರಲ್ಲ, ನಾನೀಗ ಅಮೋಘನ ನೋಡ್ಲೇಬೇಕು ಅಂತ ಕಿರಿಚ್ತಾ, ನೋಡ್ ಬಾಲ, ಅಜ್ಜಿ ಏನ್ ಹೇಳಿದ್ರು ನಾನ್ ಹೆದರಲ್ಲ, ನಾನ್ ಯಾವುದೇ ಕಾರಣಕ್ಕೂ ನಿನ್ನ ಮದ್ವೆ ಆಗಲ್ಲ, ಬಲವಂತ ಮಾಡ್ಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ಲು. ಯಾಕೆ, ನೀನ್ ನಿಜವಾಗ್ಲೂ ಆ ಲೋಫರ್ನ ಇಷ್ಟಪಡ್ತಾ ಇದ್ಯಾ? ಬಾಲ ಕೋಪದಲ್ಲಿ ಕೇಳ್ದ. ಸ್ಟಾಪ್ it ಬಾಲ, ನಾನು ಅವನನ್ನ ಮದ್ವೆ ಆಗಿ 2 years ಆಯ್ತು. ಇಷ್ಟು ವರ್ಷ ಅವನ ಜೊತೆ ಜೀವನ ಮಾಡಿದೀನಿ ಅಂದ್ಮೇಲೆ ನನಗವನ್ ಇಷ್ಟ ಇಲ್ಲ ಅಂತ ನೀನ್ ಹೇಗೆ ಯೋಚಿಸ್ದೆ? ಲೀಲಾ ಬಾಲನ್ಗೆ ಸಿಟ್ಟಲ್ಲಿ ಕೇಳಿದ್ಲು. ಅಷ್ಟೊತ್ತಿಗೆ ಬ್ಲ್ಯಾಕ್ ಕಾರ್ ಒಂದು ಸ್ಪೀಡಲ್ಲಿ ಬಂದು ಸಡನ್ ಆಗಿ ಅವ್ರ ಮುಂದೆ ನಿಂತಿತ್ತು. ಆ ಕಾರಿಂದ ಸರೋಜಾ ಇಳಿದು ಬಂದಿದ್ ನೋಡಿ ಬಾಲ ಲೀಲಾ ಕೈನ ಬಿಟ್ಟ. ಸರೋಜಾ ಸ್ಟ್ರೈಟ್ ಆಗಿ ಅವರಿಬ್ಬರ ಹತ್ರ ಬಂದು, ಲೀಲಾ, ಬಾಲ, ನೀವಿಬ್ರು ಇಲ್ಲಿ ರೋಡಲ್ಲಿ ನಿಂತ ಏನ್ ಮಾಡ್ತಾ ಇದ್ದೀರಾ? ಲೀಲಾ, ನೀನ್ ನಿನ್ ಮನೆಗೆ ಹೋಗ್ಲಿಲ್ವಾ? ನಿನ್ನ ಅಜ್ಜಿ ನಿನ್ನ ಮದ್ವೆ ಬಗ್ಗೆ ಅನೌನ್ಸ್ಮೆಂಟ್ ಇಟ್ಕೊಂಡಿದ್ರಲ್ಲ? ಸರೋಜಾ ಲೀಲಾಗ್ ಪ್ರಶ್ನೆ ಮಾಡಿದ್ರು. ಅದಕ್ಕೆ ಲೀಲಾ, ಇಲ್ಲ, ನಾನು ಹೋಗಲ್ಲ, ನಾನು ಈಗಲೇ ಅಮೋಘನ್ ನೋಡ್ಬೇಕು ಅಂತ ಅಂದ್ಲು. ಬಾಲ ಒಂದ್ಸಲ ಸರೋಜನ್ ಮುಖ ನೋಡಿ ತನ್ನ ಮನ್ಸಲ್ಲಿ ಲೆಕ್ಕಾಚಾರ ಹಾಕ್ತ, ಹೇಗಾದ್ರೂ ಮಾಡಿ ಲೀಲಾನ ಕಾರೊಳಗೆ ಕೂತ್ಕೊಳ್ಳೋ ಹಾಗೆ ಮಾಡಿದ್ರೆ ಸಾಕು, ಆಮೇಲೆ ಇವಳನ್ನ ನನ್ನ ಕೈಯಿಂದ ಯಾರೂ ತಪ್ಸಕ್ಕಾಗಲ್ಲ ಅಂತ ಅಂದ್ಕೊಂಡು ಸರೋಜಾ ಕಡೆ ತಿರುಗಿ, ಹೊರಗಡೆ ತುಂಬಾ ಬಿಸಿಲಿದೆ, ನೀವು ಮತ್ತೆ ಲೀಲಾ ಇಬ್ರು ಕಾರಲ್ಲಿ ಕೂತ್ ಯಾಕೆ ಮಾತಾಡ್ಬಾರ್ದು ಅಂತ ತನ್ನ ಮಾತು ಬದಲಾಯಿಸ್ದ. ಒಳ್ಳೆ ಒಂಥರ ನಗ್ತಾ ಕೇಳ್ದ. ಸರೋಜಾ ಮುಗುಳ್ ನಗ್ತಾ, ನೋಡ್ಲೀಲಾ, ಬಾಲಂಗೆ ನಿನ್ ಬಗ್ಗೆ ಎಷ್ಟು ಕಾಳಜಿ ಅಂತ, ಆದ್ರೆ ಅಮೋಘ್ ನಿನ್ ಬಗ್ಗೆ ಯಾವತ್ತೂ ಹೀಗೆಲ್ಲ ಯೋಚಿಸಿಲ್ಲ. ಅದು ಅಲ್ಲದೆ ನೀನ್ ಯಾಕೆ ಅಮೋಘ್ ಜೊತೆ ಇರಕ್ ಬಯಸ್ತಾ ಇದೆಯಾ? ಬಾ, ಕಾರಲ್ಲಿ ಕುತ್ಕೊಂಡು ಮಾತಾಡೋಣ ಅಂತ ಹೇಳ್ತಾ ಲೀಲಾನ್ ಕರ್ಕೊಂಡು ಕಾರ್ ಹತ್ರ ಹೋದ್ಲು. ಸರೋಜಾ ಡೋರ್ ಓಪನ್ ಮಾಡಕ್ಕೆ ಅಂತ ಕಾರ್ ಕೀನ ಬಾಲನ್ ಹತ್ರ ಕೊಟ್ಲು. ಬಾಲಂಗೆ ಈಗ ಖುಷಿ ಆಗ್ಬಿಡ್ತು. ಬಾಲ ನಗ್ತಾ ಡ್ರೈವಿಂಗ್ ಸೀಟಲ್ಲಿ ಕೂತು ಕಾರ್ ಡೋರ್ನ ಸಡನ್ ಆಗಿ ಲಾಕ್ ಮಾಡ್ಬಿಟ್ಟ. ಅದನ್ನ ಗಮನಿಸಿದ ಲೀಲಾಗೆ ಟೆನ್ಷನ್ ಆಯ್ತು. ಸರೋಜಾ ಕೂಡ ಕನ್ಫ್ಯೂಸ್ಡ್ ಆದ್ರು.
ಲೀಲಾ ಕಾರ್ ಡೋರ್ ಓಪನ್ ಮಾಡಕ್ ನೋಡಿದ್ಲು, ಬಟ್ ಡೋರ್ ಓಪನ್ ಆಗ್ಲೇ ಇಲ್ಲ. ಬಾಲ, ಕಾರ್ ಡೋರ್ ಓಪನ್ ಮಾಡು, ಲೀಲಾ ಬಾಲನ್ ಹತ್ರ ಹೇಳಿದ್ಲು. ನೋ, ನೀನು ನನ್ನೋಳು, ನಿನ್ನನ್ನ ಪಡ್ಕೊಳ್ಳೋಕೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ನೀನ್ ನನ್ನಿಂದ ತಪ್ಪಿಸ್ಕೊಂಡು ಆ ಅಮೋಘನ್ ಹತ್ರ ಹೋಗಕ್ಕೆ ನಾನ್ ಬಿಡಲ್ಲ, ಬಾಲ ಲೀಲಾಗ್ ಹೆದರ್ಸಿದ. ಲೀಲಾ ಕಾರಿಂದ ಹೊರಗಡೆ ಬರಕ್ ಪ್ರಯತ್ನ ಪಡ್ತಾನೆ ಇದ್ಲು. ಬಟ್ ಆಲ್ರೆಡಿ ಕಾರ್ ಒಳಗಡೆ ಲೀಲಾ ಮತ್ತೆ ಸರೋಜ ಲಾಕ್ ಆಗಿದ್ರು. ಕಾರ್ ನಿಧಾನವಾಗಿ ಮೂವ್ ಆಯ್ತು. ಮನೆ ಒಳಗಿದ್ದ ಅಮೋಘ್ ವಿಂಡೋ ಇಂದ ಎಲ್ಲದನ್ನೂ ನೋಡ್ತಾ ನಿಂತಿದ್ದ. 1 ಗಂಟೆ ಆದ್ಮೇಲೆ ಬಾಲನ್ ಕಾರ್ ಒಂದು ಪಾಳು ಬಿದ್ದು ಗೋಡನ್ ಹತ್ರ ಬಂದು ರೀಚ್ ಆಯ್ತು. ಬಾಲ ಬೇಗ ಇಳಿದು ಹೋಗಿ ಲೀಲಾ ಮತ್ತೆ ಸರೋಜನ ಕಟ್ ಹಾಕಕ್ಕೆ ಹಗ್ಗ ತಗೊಂಬಂದ. ಹೆಲ್ಪ್, ಯಾರಾದ್ರೂ ಸಹಾಯ ಮಾಡಿ, ಸರೋಜ ಕಿರ್ಚಿದ್ಲು. ಬಾಲ ಅವರಿಬ್ರು ಗೋಡನ್ ಒಳಗಡೆ ನೂಕಿ ಕೂಡ ಹಾಕ್ತ. ಗೋಡೌನ್ ತುಂಬಾ ಕತ್ಲೆ ಆಗಿದ್ರಿಂದ ಸರೋಜ ಮತ್ತೆ ಲೀಲಾಗೆ ತುಂಬಾ ಭಯ ಆಗ್ತಾ ಇತ್ತು. ಗೋಡೌನ್ ಡೋರ್ ಕ್ಲೋಸ್ ಮಾಡಿ ಬಾಲ ಅಲ್ಲಿಂದ ಹೊರಟೋದ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.